ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಏನಪ್ಪ ಇದೆಲ್ಲ ಉಡಿ ತುಂಬು ಸಾಮಾನುಗಳೆಲ್ಲ ತೋರಿಸ್ತಾ ಇದ್ದಾರೆ, ಎಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ. ಸೊ ಈ ವಿಡಿಯೋನ ನಾವು ಸೀಗೆ ಹುಣ್ಣಿಮೆ ದಿವಸ ದಾನಮ್ಮ ನಮ್ಮೂರಲ್ಲಿರ್ತಕ್ಕಂಥ ದಾನಮ್ಮ ದೇವಿ ಟೆಂಪಲಲ್ಲಿ ಶೂಟ್ ಮಾಡ್ಕೊಂಡಿರುವಂಥ ವಿಡಿಯೋ. ಸೊ ಹೇಗೆ ಏನು ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ youtube ಲ್ಲಿ support ಮಾಡಿ. ಮತ್ತು ನಿಮ್ಗೆ ಏನಾದರೂ ನನಗೆ ಕೇಳಬೇಕು ಅನಿಸಿದರೆ ಸೊ ಕಮೆಂಟ್ ಮೂಲಕ ಕೇಳಿ. ನನ್ನ ಬ್ಲಾಗ್ಗಳು ಇಷ್ಟ ಆದರೆ ಪ್ಲೀಸ್ support ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಪೇಜನ್ನು ಫಾಲೋ ಮಾಡಿ. ಕಸ್ತೂರಿ. ಇವರೆಲ್ಲ ನಮ್ಮ ಫ್ರೆಂಡ್ಸ್ ರೀ. ನೀವು ಎಲ್ಲ ವಿಡಿಯೋದಾಗೂ ಹೆಚ್ಚು ಕಡಿಮೆ ನನ್ನ ಬ್ಲಾಗ್ಸ್ನಾಗ ನೋಡೇ ಇರ್ತೀರಿ. ಈ ನಮ್ಮ ಫ್ರೆಂಡ್ಸಲ್ಲಿ ಸುನೀತಾ ಮತ್ತು ಸಾಕ್ಷಿ ಅನ್ನೋರು ಇವತ್ತಿನ ದಿನ ಅಂದರೆ ಹುಣ್ಣಿಮೆ ದಿವಸ ದಾನಮ್ಮ ದೇವಿ ಟೆಂಪಲಲ್ಲಿ ಎಲ್ಲರಿಗೆ ಅಂದರೆ ಅಲ್ಲಿ ಆ ಗುಡಿಗೆ ಯಾರೆಲ್ಲ ಬರ್ತಾರೋ ಮುತ್ತೈದೆಯರಿಗೆ ಉಡಿ ತುಂಬಬೇಕು, ಮುತ್ತೈದೆಯರಿಗೆ ಮಾತ್ರ ಅಲ್ಲ ಕೊಡಿಗೂಸು ಮಕ್ಕಳಿಗೆ ಎಲ್ಲರಿಗೂ ಉಡಿ ತುಂಬಬೇಕು ಅಂತ ಹೇಳ್ಕೆರಿಂದ ಅವರು ಭಾಳ ದಿವಸದಿಂದ ಅನ್ಕೊತಾ ಇದ್ರು. ಸೊ ಹಾಗಾಗಿ ಅದು ಯಾವಾಗ ಮಾಡಬೇಕು ಯಾವಾಗ ಮಾಡಬೇಕು ಅಂತ ಹಾಗೆ ಮುಂದೆ ಹಾಕ್ತಾ ಬಂದಿದ್ದರು. ಸೊ ಇವತ್ತಿನ ದಿನ ಹುಣ್ಣಿಮೆ ಚಲೋ ಇದೆ. ಅಂದರೆ ನಮ್ಮ ಕಡೆ ಹೆಂಗೈತಿ, ದಾನಮ್ಮ ದೇವಿ ಟೆಂಪಲ್ ಒಳಗೆ ಪ್ರತಿ ಹುಣ್ಣಿಮೆಗೆ ಒಬ್ಬರು ಉಡಿ ತುಂಬ್ತಾನೆ ಇರ್ತಾರೆ. ಯಾರು ಬೇಡ್ಕೊಂಡಿರ್ತಾರೋ ಸೊ ಅವರು ಅದನ್ನು ಉಡಿ ತುಂಬು ಕಾರ್ಯಕ್ರಮ ಮತ್ತು ಅಲ್ಲಿ ಅನ್ನಪ್ರಸಾದ ಸೇವೆಯನ್ನು ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಇವರು ಕೂಡ ಭಾಳ ದಿವಸ ತಂದ್ಕೊಂಡಿದ್ರು. ಸೊ ಹಾಗೇ ಇದ್ದಿದ್ದಿಲ್ಲ. ಇವಾಗ ಏನೈತಿ, ಸೀಗೆ ಹುಣ್ಣಿಮೆ ದಿವಸ ಚಲೋ ಐತಿ ಅಂತ ಹೇಳ್ಕರಿಂದ ಇವತ್ತು ಮಾಡಬೇಕು ಅಂಥೇಳಿ ಅವ್ರು ಅಂದ್ಕೊಂಡಿದ್ರು. ಸೊ ಹಾಗಾಗಿ ನಮಗೂ ಕೂಡ ಇನ್ವೈಟ್ ಮಾಡಿದರು. ಮತ್ತು ಆ ದೇವಸ್ಥಾನಕ್ಕೆ ಬರ್ತಕ್ಕಂಥ ಸಾಕಷ್ಟು ಎಷ್ಟು ಜನ ಭಕ್ತಾದಿಗಳು ಬರ್ತಾರೋ ಅವ್ರಿಗೆಲ್ಲ ಉಡಿ ತುಂಬಬೇಕು, ಸೊ ಅನ್ನಪ್ರಸಾದ ಸೇವೆಯನ್ನು ಮಾಡಬೇಕು ಅಂಥೇಳಿ ಅವ್ರು ಅಂದ್ಕೊಂಡಿದ್ರು. ಸೊ ಇವತ್ತಿನ ದಿನ
ಹೆಚ್ಚು ಆಯ್ತು, ಫೋನ್ ವಿಡಿಯೋ ಮಾಡ್ಬೇಕ.
ನಾನು ಮುಂಜಾನೆಯಿಂದನೇ vlog ಮಾಡಬೇಕು ಅಂದ್ಕೊಂಡಿದ್ದೆ ಮನೆಯಿಂದನೇ. ಸೊ ಮನೆಯಿಂದ vlog ಮಾಡೋದಾಗಲಿಲ್ಲ ರೀ, ಯಾಕಂದ್ರೆ ಅಲ್ಲೇ ಕೆಲಸಗಳು ಜಾಸ್ತಿ ಇದ್ದು. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬರೋಸ್ತಕ್ಕ ಅಂದ್ರೆ ಜಲ್ದಿ ಬಾ ಅಂತ ಹೇಳಿದ್ಲು ನಮ್ಮ ಫ್ರೆಂಡು. ಹಾಗಾಗಿ ಸೊ ಎಲ್ಲಿ ವಿಡಿಯೋ ಮಾಡ್ಕೋತ ಕುಂತ್ರೆ ಸ್ವಲ್ಪ ಲೇಟ್ ಆಗ್ತದೆ ಅಂಥೇಳಿ ಅಲ್ಲೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಸೊ ಡೈರೆಕ್ಟ್ ಇಲ್ಲೇ ಗುಡಿಗೆ ಬಂದ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ಮಧ್ಯಾಹ್ನದ ಪೂಜೆ ಇನ್ನೂ ನಡೀತಾ ಇತ್ತು. ದಾನಮ್ಮ ದೇವಿಗೆ ಯಾವಾಗಲೂ ದಿವಸದಲ್ಲಿ 3 ಪೂಜೆಗಳಾಗ್ತಾವು, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಸೊ ಮುಂಜಾನೆ ಪೂಜೆ ಮುಗ್ದಿತ್ತು, ಮಧ್ಯಾಹ್ನದ ಪೂಜೆಯನ್ನು ಮಾಡ್ತಾಯಿದ್ರು. ಸೊ ಈ ಪೂಜೆ ಅಂತೂ ತುಂಬ ಚೆನ್ನಾಗಾಗಿತ್ತು. ಅದನ್ನು ಕೂಡ ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡೇನಿ ರೀ ನಾನು.
ಈ ಪೂಜೆ ಅಂದ್ರೆ ಮಧ್ಯಾಹ್ನದ ಪೂಜೆ ಅಲ್ಲಿ ನಡೀತಾ ಇತ್ತು. ಸೊ ಮುಗಿಯೋಷ್ಟ್ರೊಳಗಾಗಿ ಇಲ್ಲಿ ನಾವು ಉಡಿ ತುಂಬ್ಕೊಳ್ಳೋದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಸೊ ಉಡಿ ತುಂಬ್ಕೊಳ್ಳೋಕೆ ಎಷ್ಟು ಮಂದಿ ಬಂದಿರ್ತಾರೋ ಎಲ್ಲರಿಗೂ ಉಡಿ ತುಂಬಬೇಕು ಅಂದ್ಕೊಂಡಿದ್ರು. ಸೊ ಹೆಚ್ಚು ಕಡಿಮೆ ಈ ದಿವಸ ಒಂದು 2000 ತನಕ ಹೆಚ್ಚು ಇನ್ನೂ ಮಂದಿ ಬಂದಿದ್ದರು. ಸೊ ಅವು ಎಲೆ ಅಡಿಕೆ ನಾನು ತೋರಿಸಿದ್ದು ಫಸ್ಟ್ ಸ್ವಲ್ಪ ಸ್ವಲ್ಪ ಇಟ್ಟಿದ್ದಲ್ಲಿ ತೋರ್ಸೀನಿ ರೀ. ಯಾಕಂದ್ರೆ ಅದೊಂದು ಒಂದೊಂದು ಬುಟ್ಟಿಗಳು ಮಾಡ್ಕೊಂಡಿದ್ರು. ಸೊ ಅದ್ರಾಗೆಲ್ಲ ಫಿಲ್ ಆಗಾನ ಅದನ್ನು ಖಾಲಿ ಮಾಡಿ ಆಮೇಲೆ ಮತ್ತೆ ಹಂಗೆ ಹಾಕೋದು ಹೀಗೆಲ್ಲ ಸ್ಟಾರ್ಟಿಂಗ್ ಅಂದ್ರೆ ಚಾಲು ಇಟ್ಟಿದ್ರು. ಹಂಗೆ ಒಳಗೆ ಗುಡಿ ಒಳಗೆ ಯಾರಿಗೆ ಅಂದ್ರೆ ದೇವ್ರ ಹಾಡುಗಳೆಲ್ಲ ಬರ್ತಾವೆ, ಅವ್ರು ಹಂಗೆ ಹಾಡ್ಕೊತ ಕುಂತಿದ್ರು. ಅದನ್ನು ಸ್ವಲ್ಪ ವಿಡಿಯೋ ಮಾಡೀನಿ. ಭಾಳ ಗದ್ದಲ ಗದ್ದಲ ಅಂದ್ರೆ ಜನ ಭಾಳ ಇತ್ತನ ಸ್ವಲ್ಪ ಒಬ್ಬೊಬ್ರು ಹಾಡಿದ್ದು ಹಾಗೆಲ್ಲ ಅಷ್ಟೊಂದು ಕೇಳಿಸ್ಲಿಲ್ಲ ಸರಿಯಾಗಿ. ಚೆನ್ನಾಗಿ ಹಾಡ್ತಾಯಿದ್ರು. ನಾವು ಹೋಗಿದ್ದ ಮುಂಚೆನೂ ಹಾಡ್ತಾಯಿದ್ರು, ಅವನು ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನನಗೆ. ಸೊ ಅವ್ರು ಯಾರೋ ಆಮೇಲೆ ಹಾಡ್ತಾಯಿದ್ರು, ಅದನ್ನೊಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡ್ಕೊಂಡು. ಬಟ್ ಯಾಕಂದ್ರೆ ಭಾಳ ರಶ್ ಇತ್ತನ, ಅಂದ್ರೆ ಜನರದ ವಾಯ್ಸ್ ಹೆಚ್ಚಿತ್ತು. ಸೊ ಹಾಗಾಗಿ ಅದು ವಿಡಿಯೋ ಅಷ್ಟು ಕರೆಕ್ಟ್ ಆಗಲಿಲ್ಲ ಅಂಥೇಳಿ ಅಷ್ಟೇ ವಿಡಿಯೋ ಮಾಡಿಬಿಟ್ಬಿಟ್ರಿ ಅದನ್ನು. ಆಮೇಲೆ ನಾವು ಎಲ್ಲ ಉಡಿ ತುಂಬಿಕೊಂಡು ರೆಡಿ ಆದ್ವಿ ರೀ. ಇವರೆಲ್ಲರೂ ನಮ್ಮ ಫ್ರೆಂಡ್ಸ್ ರೀ. ಎಷ್ಟೆಲ್ಲ ಇಲ್ಲಿ ಉಡಿ ತುಂಬ್ಲಿಕ್ಕೆ ನಿಂತಾರಲ್ರಿ, ಇವರೆಲ್ಲ ನಮ್ಮ ಫ್ರೆಂಡ್ಸು, ನಮ್ಮ ಆಪ್ತರು ಅದಾರ ರೀ ಎಲ್ಲರೂ. ಅದು ನಂಗೆ ಪರಿಚಯರು. ಇಲ್ಲಿ ನಾನು ಕೂಡ ಉಡಿ ತುಂಬ್ಕೊತಾ ಇದ್ದೀನಿ. ಅಂದ್ರೆ ಈಗ ಹೆಂಗೆ ಮಾಡತ್ತಿದ್ವಿ, ಒಂದಿಷ್ಟು ಮಂದಿ ಉಡಿ ತುಂಬಾಕೆ ನಿಂತಿದ್ರು. ಅವರಿಗೆ ಅಂದ್ರೆ ಅವ್ರಿಗೆ ಬೇಸರ ಆದ ಬಳಿಕ ಮತ್ತು ನಾವು ಹೋಗೋದು, ಹೀಗೆಲ್ಲ ಈ ಥರ ಮಾಡ್ಕೊಂಡಿದ್ವಿ ರೀ. ಸೊ ಬಂದವರೆಲ್ಲರೂ ನಮ್ಮ ಏನು ಆತ್ಮೀಯರು ಇದ್ರಲ್ಲ ಅವರೆಲ್ಲರೂ ಉಡಿ ತುಂಬ್ಕೋದು ಈ ಥರ ಎಲ್ಲ ಮಾಡಿಕೊಂಡು ಒಂದಿಷ್ಟು ಮಂದಿ ನಿಂದ್ರೋದು, ಒಂದಿಷ್ಟು ಮಂದಿ ಕೂಡೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ. ಹಾಗೆ ನನ್ನ ಮಗಳು ಮತ್ತು ನಮ್ಮಮ್ಮ ಎಲ್ಲರೂ ಬಂದಿದ್ದರು, ಅವರು ಕೂಡ ಇಲ್ಲಿ ಉಡಿ ತುಂಬ್ಕೊಳತ್ತಾರ್ರಿ. ಸೊ ಅಷ್ಟು ನಾವು ತುಂಬಿಕೊಂಡು ಮಂಗಳಾರತಿ ಟೈಮ್ಗೆ ರೆಡಿ ಆಗ್ಬೇಕಂತ ಹೇಳಿ ಬಡ ಬಡ ಉಡಿ ತುಂಬಿಸ್ಕೊಂಡು ನಾವು ರೆಡಿ ಆದೀವಿ ರೀ. ನಮ್ಮ ಫ್ರೆಂಡ್ಸ್ ಅವರು ಭಾಳ ದಿವಸದಿಂದ ಇಲ್ಲಿ ಉಡಿ ತುಂಬೋದು ಮಾಡಬೇಕು ಮತ್ತು ಅನ್ನಪ್ರಸಾದ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಆಗಿದ್ದಿಲ್ಲ ಅಂಥೇಳಿ. ಸೊ ಇವಾಗೆಲ್ಲ ದಿವ್ಸ ಚಲೋ ಐತಿ. ಪ್ರತಿ ಹುಣ್ಣಿಮೆಗೆಲ್ಲ ಮಾಡ್ತಾ ಇರ್ತಾರಣ, ಈ ಹುಣ್ಣಿಮೆಗೆ ನಾವೇ ಮಾಡ್ಬೇಕಂತೇಳಿ ಫಿಕ್ಸ್ ಮಾಡ್ಕೊಂಡಿದ್ರಿ. ಸೊ ಹಾಗಾಗಿ ಇವತ್ತಿನ ಡೇ ಎಲ್ಲ ಪೂರ್ತಿ ನಮ್ದು ಇಲ್ಲೇ ಇತ್ತು. ಸೊ ಇವರು ಅಂದರೆ ಇವರೇ ಸುನೀತಾ ಮತ್ತು ಇನ್ನೊಬ್ಬರು ಸಾಕ್ಷಿ ಅಂತ ಯೆಲ್ಲೋ ಕಲರ್ ಸ್ಯಾರಿ ಉಟ್ಟಾರಲ್ರಿ, ಅವರು ಇಬ್ಬರು ಇದನ್ನು ನೇಮಕ ಮಾಡ್ಕೊಂಡಿದ್ರು ರೀ. ಸೊ ಮಾಡ್ಬೇಕಂತೇಳಿ ಅವರು ಮತ್ತು ಅವ್ರ ಫ್ಯಾಮಿಲಿ, ಅವ್ರ ರಿಲೇಷನ್ಸ್ ಎಲ್ಲರನ್ನೂ ಕರೆದಿದ್ರು, ಅವರು ಕೂಡ ಬಂದಿದ್ದರು. ಸೊ ಇವತ್ತಿನ ಡೇ ಭಾಳ ಚಂದ ಚಲೋ ಇತ್ತು ರೀ. ಯಾಕಂದ್ರೆ ಇಲ್ಲಿ ಒಂಥರ ದೇವ್ರ ಗುಡಿ ಒಳಗೆ ಈ ಥರ ಉಡಿ ತುಂಬಿಸ್ಕೋದು, ಎಲ್ಲರ ಜೋಡಿ ಮೀಟ್ ಆಗೋದು, ಮತ್ತು ದೇವ್ರದ್ದು ಮಂಗಳಾರತಿ ಪೂಜೆ ಇದನ್ನೆಲ್ಲ ನೋಡೋದಂದ್ರೆ ನಂಗಂತೂ ಭಾಳ ಇಷ್ಟ. ಸೊ ಹಾಗಾಗಿ ನಾನು ಅಲ್ಲಿ ಸ್ವಲ್ಪ ವಿಡಿಯೋ ಮಾಡೋಕೆ ಅವಕಾಶ ಸಿಕ್ತಲ್ಲ ಅಂತ ಹೇಳ್ಕರಿಂದ ನಾನು ಅಲ್ಲಿದು ವಿಡಿಯೋ ಎಲ್ಲ ಮಾಡ್ಕೊಂಡ್ರಿ. vlog ಈಗ ಭಾಳ ದಿವಸ ಆತು ಮಾಡ್ಕೊಂಡೇ ಇಲ್ರಿ. ದಸರಾದಾಗ ಅದೇನು ಸ್ವಚ್ಛ ಮಾಡೋದು ಮಾಡಿ ದಸರಾ ದಿವ್ಸ ಮಾಡಬೇಕು ಅಂದ್ಕೊಂಡಿನಿ, ಸ್ವಲ್ಪ ಹೆಲ್ತ್ ಸರಿ ಇಲ್ಲಾಗಿತ್ತು, ಹಾಗಾಗಿ ವ್ಲಾಗ್ಗಳು ಯಾವುದೂ ಮಾಡೋದೇ ಆಗಲಿಲ್ಲ. ಬಟ್ ಪೂಜೆ ಎಲ್ಲ ಮುಗಿಸ್ಕೊಂಡಿವ್ರಿ. ಇಲ್ಲಿ ನಾನು ಉಡಿ ತುಂಬಾಕೆ ನಿಂತೇನೆ ರೀ.
ಸೊ ಅದನ್ನು ಮಗಳು ವಿಡಿಯೋ ಮಾಡಿದ್ಲು. ಹಿಂಗೆ ನಾವೊಂದಿಷ್ಟು ಅವರು ಒಂದಿಷ್ಟು ಒಟ್ಟು ಯಾರ್ಯಾರು ಬರ್ತಾರೋ ಅವರೆಲ್ಲ ಉಡಿ ತುಂಬಾಕೆ ನಿಂದ್ರುದು. ಪೈಲ ಉಡಿ ತುಂಬಾಕೆ ನಿಂತಿನವರು ಅವರು ಸ್ವಲ್ಪ ರೆಸ್ಟ್ ಮಾಡೋದು ಹಿಂಗೆಲ್ಲ ಮಾಡಿದ್ರಿ. ಹೆಚ್ಚು ಕಡಿಮೆ 3, 3:30 ತನಕ ಉಡಿ ತುಂಬೋದು ಇದಕ್ಕೆ ಪಂಗ ಮಾಡಕತ್ರಿ. ಯಾಕಂದ್ರೆ ಭಾಳ ಜನ ಬಂದಿದ್ದರು. ಆಮೇಲೆ ಅಲ್ಲಿ ಉಡಿ ತುಂಬಿಸ್ಕೊಂಡು ದೇವ್ರ ನಮಸ್ಕಾರ ಮಾಡಿ ಅನ್ನಪ್ರಸಾದ ತೊಗೊಂಡು ಬಂದ ಭಕ್ತಾದಿಗಳೆಲ್ಲ ಹಂಗೆ ಹೋಗತ್ತಿದ್ರು. ಮತ್ತು ರಿಲೇಷನ್ದವರು ಸ್ವಲ್ಪ ನಿಂತು ಬಿಟ್ಟಿದ್ರು ಹಂಗೆ. ಇಲ್ಲಿ ಉಡಿ ತುಂಬೋದೆಲ್ಲ ಮುಗಿಸ್ಕೊಂಡ ನಾವು ಒಳಗಂದ್ರೆ ಪೂಜೆ ಮುಗ್ದಿತ್ರಿ. ಸೊ ಎಲ್ಲರೂ ಮಂಗಳಾರತಿ ಮಾಡಕ್ಕೆ ಒಳಗೆ ಬರ್ರಿ ಅಂತ ಹೇಳಿ ಪೂಜಾರಿ ಅವರು ದೇವಸ್ಥಾನದಾಗ ಪೂಜೆ ಮಾಡೋರು ಕರೆದ್ರಿ. ಸೊ ಹಂಗಾಗಿ ಒಳಗೆ ಹೋದಿವ್ರಿ ಅಲ್ಲಿ. ಇಷ್ಟು ಚಂದ ಪೂಜೆ ಮಾಡಿದ್ರಿ. ನಂಗಂತೂ ಆ ಪೂಜೆ ಕಣ್ಣು ತುಂಬ ನೋಡಿ ಅಷ್ಟು ಇಷ್ಟ ಆದ್ರಿ. ಭಾಳ ದಿವಸ ಆತು ಎಲ್ಲಿ ಪೂಜೆಗೆ ಅಲ್ಲಿ ಇಲ್ಲಿ ಹೋಗಿದ್ದಿಲ್ಲ ನಾನು. ಸೊ ಈ ಪೂಜೆ ನೋಡಿ ಅವತ್ತಿನ ಮಂಗಳಾರತಿ ಕೇಳಿ ನಂಗೆ ಭಾಳ ಖುಷಿ ಅನಿಸ್ತು ರೀ. ಸೊ ಹಾಗಾಗಿ ಅದನ್ನೆಲ್ಲ ಕೇಳ್ತಾ ಅದ್ರದ್ದು ವಿಡಿಯೋನ ಇದ್ರಾಗ ಶೇರ್ ಮಾಡ್ಕೊಂಡಿನಿ. ನಿಮಗೂ ಯಾರಿಗಾದ್ರೂ ಮಂಗಳಾರತಿ ಕೇಳಬೇಕು ಅನಿಸಿದ್ರೆ ಕಂಟಿನ್ಯೂ ಮಾಡಿ. ನನಗೆ ದೇವಸ್ಥಾನದಾಗ ಹೋದ್ರೆ ಈ ಥರ ಮಂಗಳಾರತಿ ಪೂಜೆ ಎಲ್ಲ ನಡೀತಾ ಇದ್ರೆ ಭಾಳ ಖುಷಿ ಆಗ್ತದೆ ರೀ. ಸೊ ಇದನ್ನು ಒಟ್ಟು ಮಿಸ್ ಮಾಡಂಗಿಲ್ಲ ರೀ ನಾನು ಎಲ್ಲಿ ಹೋದ್ರು.
ದಾನಮ್ಮ ತಾಯಿ ಬಂದ ಭಕ್ತರ ಮನೆಗೆ, ಹಸಿರು ಕಾಜಿನ ಬಳೆಗೆ ಉಡಿಯ ತುಂಬುವೆ ತಾಯಿ. ದೇಶವ ತಿರುಗಿ ಭಕ್ತರ ಮನೆಗಳ ಹುಡುಕುತ್ತ ಬಂದ ಬಂದ ಭಕ್ತರ.
ಹಿಂದೂ ದೈತ್ಯರ ಸಂಹಾರ ಮಾಡಿದಂತ ಪುಂಡಗಾರನನ್ನು ಹೊಡಿಸಿದಣ್ಣ ಬಂದು ಆರುತಿ ಬೆಳಗುವೆನೋ ಎನ್ನಯ್ಯ ಹರನೇ ತಂದು ಆರುತಿ ಎತ್ತುವೆನೋ. ಅಷ್ಟಗಂಧವ ಪೂಸುವರು ಒಳಗಿಷ್ಟೆ ಭಕ್ತರಿಗೆ ಒಲಿದವರು. ಲಿಂಗವನ್ನು ಕಟ್ಟಿ ವಿಷ್ಣುನ ತಲೆ ಮೇಲೆ ಲಿಂಗವನಿಟ್ಟಿ ಮೈಸೂರ ರಾಜನಿಗೆ ಲಿಂಗವನ್ನು ಕಟ್ಟಿ.
ದೇವ್ರ ಪೂಜೆ ಮಂಗಳಾರತಿ ಎಲ್ಲ ಮಾಡಬೇಕಾದ್ರೆ ಕಣ್ತುಂಬ ನೋಡಿ ಆ ದೇವಿನ ನೋಡಬೇಕು ಅಂತ ಹೇಳ್ತಾರೆ. ನಾವು ಏನು ಮಾಡ್ಬಿಡ್ತೀವಿ, ಮಂಗಳಾರತಿ ಎಲ್ಲ ನಡೀತಾ ಇದ್ದಾಗ ಕಣ್ಣು ಮುಚ್ಚಿ ಕೈ ಮುಕ್ಕೊಂಡು ನಿಂದಿರ್ತೀವಿ. ಹಾಗೆ ನಿಂದಿರಬಾರ್ದ್ರಿ. ಸೊ ಮಂಗಳಾರತಿಯನ್ನು ಪೂರ್ತಿ ಕಣ್ತುಂಬ ನೋಡಬೇಕು ಅನ್ನೋದನ್ನು ಗುರೂಜಿಯವ್ರು ಹೇಳಿದ್ರು.
ರಾಜಾಧಿರಾಜಾಯ ಪ್ರಸನ್ನ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸమే ಕಾಮ ಕಾಮ ಕಾಮಾಯ ಮಯಂ ಕಾಮೇ ಸರ್ವೇ ಶ್ರವಣೋ ದಾತೋ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳ ತಯೋಸ್ಮರಣಾರ್ಥಂ ಸಾಂ ಸರ್ವತೋ ಜಯ ಮಂಗಳಂ ಜಯ ಮಂಗಳಂ ಜಯ ನಮಃ ಪಾರ್ವತೀಶ್ವರ ಶ್ರೀ ಮಾತಾ ಕಿ ಜಯ, ಭುವನೇಶ್ವರ ಮಹಾರಾಜ್ ಕಿ ಜಯ, ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ, ಬಸವೇಶ್ವರ ಮಹಾರಾಜ್ ಕಿ ಜಯ, ವೀರಭದ್ರೇಶ್ವರ ಮಹಾರಾಜ್ ಕಿ.
ಹುಣ್ಣಿಮೆಗೆಲ್ಲ ಹೋಗಿರ್ತೇನೆ ರೀ. ನಾವು ಹೋಗೋ ತನಕ ಅಂದ್ರೆ ಪೂಜೆ ಮುಗ್ದಿರ್ತೈತಿ. ಸೊ ಉಡಿ ತುಂಬಿಕೊಂಡು ಅನ್ನಪ್ರಸಾದ ತೊಗೊಂಡು ಮನೆಗೆ ಬಂದಿರ್ತೀವಿ ಯಾವಾಗರೆ. ಬಟ್ ಈ ಥರ ಎಲ್ಲ ಪೂಜೆಗೆ ನಿಂತು ಮಂಗಳಾರತಿ ಎಲ್ಲ ಕೇಳಿ ಉಡಿ ತುಂಬಿಸ್ಕೊಂಡು ಮಾಡ್ಕೊಂಡಿದ್ದಂದ್ರೆ ಇದು ಫಸ್ಟ್ ಟೈಮ್ ರೀ. ಸೊ ಉಡಿ ತುಂಬಿಸ್ಕೊಂಡು ಬರೋ ತನಕ ಹೊರಗೆ ನೋಡ್ತೀವಿ ರೀ, ಫುಲ್ ಲೈನ್ ಆಗಿಬಿಟ್ಟಿತ್ತು ರೀ. ಅಷ್ಟು ಜನ ಉಡಿ ತುಂಬಿಸ್ಕೊಳಕ್ಕೆ ಬಂದುಬಿಟ್ಟಿದ್ರು. ಇವರು ನಮ್ಮ ಮನೆ ಹತ್ರ ಇರೋರೇ. ಸೊ ಅವ್ರದ್ದು ಎಲ್ಲ ಹಂಗೆ ವಿಡಿಯೋ ಮಾಡ್ಕೊಂಡ್ರಿ. ಆಮೇಲೆ ನಮ್ಮ ತಂಗಿ ಕೂಡ ಬಂದಿದ್ದರು, ಅವ್ರ ಜೊತೆನೂ ಒಂದು ವಿಡಿಯೋ ಮಾಡ್ಕೊಂಡ್ರಿ. ಸೊ ಇವತ್ತಿನ ಡೇ ಆ ಪೂಜೆ ಕೇಳೋಣ ನನ್ನ ಮನಸ್ಸಲ್ಲಿರುವ ನೆಗೆಟಿವ್ ಫೀಲಿಂಗ್ಸ್ ಎಲ್ಲ ಹೋಗಿ ಪಾಸಿಟಿವ್ ವೈಬ್ಸ್ ಬಂದಂಗಾಯಿತು. ಭಾಳ ಇಷ್ಟ ಆಯ್ತು ರೀ ನನಗೆ. ಸೊ ನಮ್ಮ ಚಿಕ್ಕು, ನಮ್ಮ ಯುಕ್ತಿ ಅಂದರೆ ಗುಂಡಕ್ಕ ಅಂತ ಕರಿತೀನಿ ರೀ ಆಕೆಗೆ, ಅವರು ಕೂಡ ಎಲ್ಲ ನಮ್ಮ ದೀಪು ಕರ್ಕೊಂಬಂದಿಳು. ಸೊ ಅವರು ಎಲ್ಲ ಉಡಿ ತುಂಬಿಸ್ಕೊಳತ್ತಿದ್ರು. ಹಾಗಾಗಿ ಅವ್ರನ್ನ ಸ್ವಲ್ಪ ಎತ್ಕೊಂಡು ಕುಂತಿದ್ದೀವಿ ರೀ ಅಲ್ಲೇ. ನಮ್ಮ ಕಾಕುಗಳೆಲ್ಲರೂ ಬಂದಿದ್ದರು.
ನಮ್ಮ ಫ್ರೆಂಡು ಇವ್ರಿಗೂ ಕೂಡ ಇನ್ವೈಟ್ ಮಾಡಿದ್ರು. ಯಾರಪ್ಪ ಅಂತಂದರೆ ಬೃಹತ್ ಉದ್ಯಮಿಗಳಾದಂತಹ ಮುರುಗೇಶ್ ನಿರಾಣಿಯವರ ಧರ್ಮಪತ್ನಿ ಆದಂತಹ ಕಮಲಾ ಮೇಡಮ್ ಅವರು ಮತ್ತು ಸಂಗಮೇಶ್ ನಿರಾಣಿಯವರ ಮಿಸ್ಸಸ್ ಆದಂಥ ದ್ರಾಕ್ಷಾಯಣಿ ಮೇಡಮ್ ಅವರು ಕೂಡ ಬಂದಿದ್ದರು. ಸೊ ಅವರು ಕೂಡ ತುಂಬ ಖುಷಿಯಾದರು. ಉಡಿ ತುಂಬಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಕೂಡ ಅವರು ನಮ್ಮ ಜೊತೆ ಸ್ವಲ್ಪ ಫೋಟೋಗಳನ್ನು ತೆಕ್ಕೊಂಡು ಅವರು ಕೂಡ ಹೋದರು. ಆಮೇಲೆ ನಮ್ಮ ಫ್ರೆಂಡ್ಸ್ ಜೊತೆ ಕೆಲವೊಂದಿಷ್ಟು ಫೋಟೋಗಳನ್ನು ತೆಕ್ಕೊಂಡ್ವಿ. ಅವನ್ನ ಕೂಡ ಇಲ್ಲಿ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಊಟದ ಹೇಗಾಯ್ತಪ್ಪ ಅಂತಂದರೆ, ಊಟದ ಒಂದೇ ವಿಡಿಯೋನ ಹಾಕಿದ್ದೀನಿ ನಾನು. ಊಟ ಮಾಡಬೇಕಾದ್ರೆ ಏನಪ್ಪ, ಕೆಲವೊಂದಿಷ್ಟು ಮಂದಿ ಉಡಿ ತುಂಬೋಕೆ ನಿಂತೀವಿ, ಕೆಲವೊಂದಿಷ್ಟು ಮಂದಿ ಊಟಕ್ಕೆ ಹೋದ್ವಿ. ಹೀಗಾಗಿ ಅಷ್ಟು ಫ್ರೆಂಡ್ಸ್ ಕೂಡಿ ಒಮ್ಮೆ ಊಟ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಊಟದ ವಿಡಿಯೋ ಏನು ಅಲ್ಲಿ ಮಾಡಿಲ್ಲ. ಲಾಸ್ಟಲ್ಲಿ ಕೊನೆಯಲ್ಲಿ ಬರುವ ಹೊತ್ನ್ಯಾಗ ನಾನು ಒಂದು ಸಣ್ಣ ವಿಡಿಯೋನ ಮಾಡಿದ್ದೆ, ಅದೊಂದೇ ಇದರಲ್ಲಿ ಅಪ್ಲೋಡ್ ಮಾಡಿರೋದು ನಾನು. ಆಮೇಲೆ ಕೊನೆಗೆ ಯಾರ್ಯಾರು ಎಲ್ಲೆಲ್ಲಿ ಫೋಟೋಗಳನ್ನು ತಗೊಂಡ್ವಿ, ಹಾಗೆ ಫ್ರೆಂಡ್ಸ್ ಜೊತೆ ನಮ್ಮ ಮಕ್ಕಳ ಫ್ರೆಂಡ್ಸ್ ಎಲ್ಲ ಇದ್ದರು. ಸೊ ಅವ್ರ ಜೊತೆ ತಗೊಂಡಿದ್ದು ಫೋಟೋಗಳನ್ನು ಇಲ್ಲಿ ಕೊನೆಯಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವರು ಕೂಡ ಬಂದಿದ್ದರು, ಇವ್ರ ಜೊತೆನೂ ಒಂದು ಫೋಟೋ ತಗೊಂಡಿದ್ದೆ. ಸೊ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ vlog ಹೆಂಗೆ ಅನಿಸ್ತು ಅನ್ನೋದನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಾಗ ಹೊಸ ಮಾಹಿತಿಯೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ. So thank you for watching. ಎಲ್ಲರಿಗೂ ಬಾಯ್, ಟೇಕ್ ಕೇರ್.